ಪ್ರೀತಿಯ ವಿದ್ಯಾರ್ಥಿಗಳೇ, ಆರಂಭಿಕ ಸಂಖ್ಯಾಜ್ಞಾನದಲ್ಲಿ ಈ ದಿನ ನಾವು 11ನೇ ಕಲಿಕಾಫಲ ಏನು ಅನ್ನೋದನ್ನ ನೋಡೋಣ. ಆ ಕಲಿಕಾಫಲಕ್ಕೆ ಸಂಬಂಧಿಸಿದಂತೆ ಒಂದೆರಡು ಚಟುವಟಿಕೆಗಳನ್ನ ಮಾಡೋಣ. ಮಾಡೋಣವಾ? ಸೊ ಮೊದಲು ಆ ಕಲಿಕಾಫಲ ಯಾವುದು ಅಂತ ನೋಡೋಣ. ಸೊ ಕಲಿಕಾಫಲ 11 ಆರಂಭಿಕ ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂಗೆ ವಿಭಿನ್ನ ಆಕಾರಗಳು ಮತ್ತು ಸಂಖ್ಯೆಗಳಿಂದ ಹೊಸ ವಿನ್ಯಾಸಗಳನ್ನು ರಚಿಸುವ ಅರಿವು ಅಂತ ಇದೆ. ವಿದ್ಯಾರ್ಥಿಗಳೇ, ಈ ದಿನ ನಾವು ಬೇರೆ ಬೇರೆ ಆಕಾರಗಳನ್ನ ತಗೊಂಡು ಒಂದು ಹೊಸ ವಿನ್ಯಾಸವನ್ನ ಯಾವ ತರ ರಚನೆ ಮಾಡೋದು ಅಂತ ಒಂದೆರಡು ಚಟುವಟಿಕೆಗಳನ್ನ ಮಾಡೋಣ. ಹಾಗೆ ಸಂಖ್ಯೆಗಳನ್ನು ಸಹ ಬೇರೆ ಬೇರೆ ಸಂಖ್ಯೆಗಳನ್ನ ತಗೊಂಡು ಅವುಗಳಿಂದನೂ ಸಹ ಒಂದು ಹೊಸ ವಿನ್ಯಾಸವನ್ನ ಯಾವ ರೀತಿ ಮಾಡೋದು ಅಂತಂದು ಒಂದೆರಡು ಚಟುವಟಿಕೆ ಮಾಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಈಗ ನಾನು ಸಂಖ್ಯೆಗಳಿಗೆ ಸಂಬಂಧಿಸಿದಂತೆ ಒಂದೆರಡು ಚಟುವಟಿಕೆಗಳನ್ನ ಮಾಡಿಸ್ತೀನಿ. ನಾನು ಒಂದಷ್ಟು ಸಂಖ್ಯಾ ಶ್ರೇಣಿಯನ್ನ ಬರಿತೀನಿ ಅಥವಾ ಸಂಖ್ಯೆಗಳ ಪಟ್ಟಿಯನ್ನ ಬರಿತೀನಿ. ಅಲ್ಲಿ ಯಾವುದೋ ಒಂದು ಸಂಖ್ಯೆ ಬಿಟ್ಟೋಗಿರುತ್ತೆ, ಅದನ್ನ ನೀವು ಭರ್ತಿ ಮಾಡಬೇಕಾಗತ್ತೆ. ಅದು ಇನ್ನೊಂದು ಆ ಸಂಖ್ಯೆ ಒಳಗೆ ಆ ಸಂಖ್ಯೆಗಳನ್ನ ನಾನು ಯಾವ ರೀತಿ ಜೋಡಿಸಿದ್ದೀನಿ, ಯಾಕೆ ಜೋಡಿಸಿದ್ದೀನಿ ಅಂತ ನೀವು ಕಾರಣ ಹುಡುಕ್ಬೇಕಾಗತ್ತೆ. ನೋಡೋಣ. ವಿದ್ಯಾರ್ಥಿಗಳೇ, ಇಲ್ಲೊಂದು ಸಂಖ್ಯೆ ಶ್ರೇಣಿ ಬರೆದಿದ್ದೀನಿ ನಾನು. ಇದನ್ನ ನೀವು ಹೀಗೆ ಎಷ್ಟುವರೆಗೂ ಬೇಕಾದರೂ ವೃದ್ಧಿಸ್ಕೊಂಡು ಹೋಗ್ಬೋದು. ಅದನ್ನ ಮಧ್ಯದಲ್ಲಿ ಒಂದು ಖಾಲಿ ಗ್ಯಾಪ್ ಕೂಡ ಇದೆ. ಓಕೆ, ಈ ಸಂಖ್ಯಾ ಶ್ರೇಣಿಯನ್ನ ನೀಟಾಗಿ ನೋಡಿ ಏನ್ ಸಂಬಂಧ ಇದೆ ಅಂತ ನೋಡ್ಬಿಟ್ಟು ಇಲ್ಲಿ ಯಾವುದು ಖಾಲಿ ಇರೋ ಜಾಗದಲ್ಲಿ ಯಾವ ಸಂಖ್ಯೆ ಬರಬೇಕು, ಇಲ್ಲಿ ಯಾವ ಸಂಖ್ಯೆ ಬರಬೇಕು, ಹಾಗೆ ಈ ಒಂದು ಸಂಖ್ಯಾ ಶ್ರೇಣಿಯನ್ನ ನಾವು ಅನಂತದವರೆಗೆ ಬರಿತಾ ಹೋಗ್ಬೋದು. ಮುಂದೆ ಯಾವ್ದು ಇರುತ್ತೆ ಅಂತ ಕೂಡ ನಾವು ನಿರ್ಧಾರ ಮಾಡ್ಬೋದು, ಡಿಸೈಡ್ ಮಾಡ್ಬೋದು. ನೋಡಿ, ಸ್ವಲ್ಪ ಯೋಚನೆ ಮಾಡಿ. ಇಲ್ಲೇನಿದೆ? ಇಲ್ಲಿ ಡ್ಯಾಶ್ ಇದೆ, ಕ್ವಶನ್ ಮಾರ್ಕ್ ಇದೆ. ನೆಕ್ಸ್ಟ್ ಏನಿದೆ? ಸೊ ಹಾಗಾದ್ರೆ ಇಲ್ಲಿ ಏನ್ ಬರ್ಬೇಕು ಅಂತ ಏನಾದ್ರೂ ಗೊತ್ತಾಗ್ತಾ ಇದೆಯಾ? ಹೊಳಿತಾ ಇದೆಯಾ? ಯಾವ ಸಂಖ್ಯೆ ಬರ್ಬೇಕು? ಯಾವ್ದು ಬರ್ಬೇಕು? 4. ಸೊ 4 ಬರ್ಬೇಕಾ? ಓಕೆ, 4. ಹಾ, ಇಲ್ಲಿ ಯಾವ್ದು ಬರ್ಬೇಕು? 8. 2, 4, 6, 8, 10. ಯಾಕೆ ಇವನ್ನೇ ಆರಿಸ್ಕೊಂಡ್ರಿ? ಏನ್ ರಿಲೇಷನ್ ಇದೆ? ಇವೆಲ್ಲವೂ ಎರಡರ ಮಗ್ಗಿ. ಎರಡಲ್ಲ, ಎರಡೆರಡ, ಎರಡೆರಡ. ಆಯ್ತಾ? ಎರಡರಿಂದ ಭಾಗ ಆಗ್ತಾ ಇರೋ ಎಲ್ಲ ಸಂಖ್ಯೆಗಳು ಸರಿ ಸಂಖ್ಯೆಗಳೇ ಆಗಿದ್ದಾವೆ. ನೀವು ಹೇಳಿದ್ದು ಸರಿ, ಜೊತೆಗೆ ಎರಡರ ಮಗ್ಗಿ ಅನ್ನೋದು ಕೂಡ ಸರಿಯಾಗಿದೆ. ಗೊತ್ತಾಯ್ತಾ ಈ ತರ ಒಂದು ಸಂಖ್ಯಾ ಶ್ರೇಣಿ ಯಾವ ತರ ಬರ್ಕೊಳ್ಳೋದು ಅಂತ? ಸೊ ಈ ತರ ನೀವು ಬೇರೆ ಬೇರೆ ಸಂಖ್ಯಾ ಶ್ರೇಣಿಗಳನ್ನ ನೀವು ಬರಿತೀರಾ? ಬರಿತೀರಾ? ಓಕೆ. ಈಗ ಎಲ್ಲರೂ ಒಬ್ಬೊಬ್ರು ಎರಡೆರಡು ಸಂಖ್ಯಾ ಶ್ರೇಣಿಗಳನ್ನ ಪಟ್ಟಿ ಮಾಡಿ, ಪಟ್ಟಿ ಮಾಡೋದ್ರ ಜೊತೆಗೆ ಅದು ಯಾಕೆ ನೀವು ಪಟ್ಟಿ ಮಾಡಿದ್ರಿ, ಆ ಸಂಖ್ಯಾ ಶ್ರೇಣಿಗಳಲ್ಲಿ ಯಾವ ವಿನ್ಯಾಸವನ್ನ ನೀವು ಅಳವಡಿಸ್ಕೊಂಡಿದ್ದೀರಾ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಬೇಕು. ಆಗ್ಬೋದಾ? ಡನ್ ಮಾಡಿ.
ಏನದು?
ಇದು ಒಂದು
ಬೆಸ ಸಂಖ್ಯೆಗಳ ಶ್ರೇಣಿ, ವಿನ್ಯಾಸ ಶ್ರೇಣಿ. ಇದು ಎಕ್ಸಾಂಪಲ್, ಉದಾಹರಣೆ 1, ಉದಾಹರಣೆ 2. ಏನ್ ಬರಿತಾ ಇದೆಯಾ?
ಸರಿ ಸಂಖ್ಯೆ.
ಸರಿ ಸಂಖ್ಯೆಗಳ, ಬೆಸ ಸಂಖ್ಯೆಗಳ 20, 22,
ಬೆಸ ಸಂಖ್ಯೆ. 20, 24, 26,
26,
22,
26.
ಇಲ್ಲಿ 25.
ಏನ್ ಮಾಡ್ತಾ ಇದೆಯಾ? ಚಿತ್ರಗಳದ್ದೇ ಬರುತ್ತೆ ಒಂದು, ಅವಾಗ ಮಾಡುವಂತೆ. ಈಗ ಸಂಖ್ಯೆಗಳು ಬರೀತೆ, ಸಂಖ್ಯೆಗಳು ಬರೀ ಬೇಗ ಬೇಗ. ಏನು ಬರ್ತಿದ್ಯಾ? ಧನ ಸಂಖ್ಯೆಗಳು. ಯಾವ ಧನ ಸಂಖ್ಯೆಗಳು, ಸ್ವಾಭಾವಿಕ ಸಂಖ್ಯೆಗಳು, ಎಣಿಕೆ ಸಂಖ್ಯೆಗಳು, ಭಾಗಲಬ್ಧ ಸಂಖ್ಯೆಗಳು. ಬರೀ ಬೇಗ ಬರೆಯೋದಲ್ಲ, ಹಾಕೊಂಡು ಕೂತ್ಕೊಳ್ಳೋದಲ್ಲ. ಸಖತ್ತಾಗಿ ಬರ್ದಿದ್ಯಲ್ಲೋ ಚಂದ್ರು. ಒಂದು ಐಡಿಯಾ ಕೊಡೋದು ಹಂಗೆ ಹೋಗ್ತಾ ಹೋಗ್ತಾ ಬರ್ದಿದ್ರೆ ನೀನು ಸಖತ್ತಾಗಿರುತ್ತೆ. ಸೂಪರಾಗಿ ಬರ್ದಿದ್ಯಾ. ಸರಿ ಸಂಖ್ಯೆಗಳು. ಸರಿ, ನಿಂದು ಸಂಖ್ಯೆಗಳು ಬರೀ. ನಿಂಗೇನು ಗೊತ್ತಿದ್ದವ ಅವ್ನು ಬರೀ. ನಿನಗೆ ಗೊತ್ತಿರೋ ಸಂಖ್ಯೆಗಳನ್ನ ಬರೀ. ಅಯ್ಯ, ಅದೇ ಸರಿ ಹೋಗೋದು. ಸಂಖ್ಯೆ ಶ್ರೇಣಿ ಅಂದ್ರೆ ಒಂದೇ ಥರ ಇರಬೇಕು, ಕೊನೆಯಿಂದ ಇದು ತನಕ. ಮೂರು ಸರಿ ಸಂಖ್ಯೆ, ಒಂದು ಬೆಸ ಸಂಖ್ಯೆ ಅಂದ್ರೆ ಅದು ಮ್ಯಾಚ್ ಆಗೋದಿಲ್ಲ. ಯಾವುದು? ಅದ್ರೊಳಗೆ ಏನಾದರೂ ಒಂದು ವಿನ್ಯಾಸ ಇರಬೇಕಲ್ಲ ಪೂರ್ಣ ಸಂಖ್ಯೆಗಳದ್ರೊಳಗೆ, ಅವುಗಳ ನಡುವೆ ಏನಾದರೂ ಒಂದು ರಿಲೇಷನ್ ಇರಬೇಕು. ಆಯ್ತಾ? ನಿಮ್ದೆಲ್ರದ್ದು ಪಟ್ಟಿ ಮಾಡಿ ಆಯ್ತಾ? ಈಗ ಯಾರು ಹೇಳ್ತೀರಾ? ಸೃಷ್ಟಿ, ನೀನು ಹೇಳ್ತೀಯಾ?
ಒಂದು.
ಹೇಳು. ಈಗ ಸೃಷ್ಟಿ ಅವಳು ಯಾವ ತರ ಸಂಖ್ಯೆಗಳನ್ನ ವಿನ್ಯಾಸ ಮಾಡಿದಾಳೆ ಅಂತ ನೋಡ್ತಾ ಹೋಗೋಣ. ಹೇಳಪ್ಪ.
1.
ಇದು ಸೃಷ್ಟಿದಿದೆ ಎಕ್ಸಾಂಪಲ್. 1, 4, 9, ಡ್ಯಾಶ್, 25,
4. 9. ಡ್ಯಾಶ್. 25. 36.
36,
dash.
Dash, so on. ಇನ್ನು ಬಹಳ ಇದಾವೆ. ಗುರುತಿಸ್ತೀರಾ ಯಾರಾದ್ರೂ ಇದು ಸಂಖ್ಯಾ ವಿನ್ಯಾಸ ಯಾವ ತರ ಇದೆ ಅಂತ? 1, 4, 9 ಇದೆ. ಅವಳು ನಿಮ್ಗೆ ಒಂದು ಪ್ರಶ್ನೆ ಕೊಟ್ಟಿದ್ದಾಳೆ, ಡ್ಯಾಶ್ ಅಂತ ಹಾಕಿದಾಳೆ. ನೀವು ಅದ್ರೊಳಗೆ ಏನೋ ಒಂದು ಫಿಲ್ ಮಾಡಬೇಕು. ನೆಕ್ಸ್ಟ್ 25, 36 ಡ್ಯಾಶ್. ಅದನ್ನ ನೋಡಿದ ತಕ್ಷಣ ಸಂಖ್ಯೆಗಳು ಎಂತ ಸಂಖ್ಯೆಗಳು ಅನ್ನಿಸ್ತಾ ಇದೆ?
ಗೊತ್ತಾಯ್ತಲ್ಲ? ಸೊ ಸೃಷ್ಟಿ ಮಾಡಿರೋದು ವರ್ಗ ಸಂಖ್ಯೆಗಳ ಒಂದು ವಿನ್ಯಾಸವನ್ನ ಮಾಡಿದಾಳೆ. ಸೊ ಇದು ಒಂದರ ವರ್ಗ 1, ಎರಡರ ವರ್ಗ ನೆಕ್ಸ್ಟ್ ಮೂರರ ವರ್ಗ, ನೆಕ್ಸ್ಟ್ ನಾಲ್ಕರ ವರ್ಗ ಎಷ್ಟು ಬರಿಬೇಕಲ್ಲಿ? 16. ನೆಕ್ಸ್ಟ್ ಆರರ ವರ್ಗ, ನೆಕ್ಸ್ಟ್ ಏಳರ ವರ್ಗ ಎಷ್ಟು? ಏಳೇಳ. ಸೊ ಇದೇ ತರ ನೀವು ಸಂಖ್ಯಾ ಶ್ರೇಣಿನ ಮುಂದಕ್ಕೆ ವೃದ್ಧಿಸ್ಕೊಂಡು ಹೋಗ್ಬೋದು. ಸೊ ಇದು ಕೂಡ ಒಂದು ಸಂಖ್ಯೆಗಳ ವಿನ್ಯಾಸ ಮಾಡಿರೋದು. ಕೂತ್ಕೋಪ. ಯಾರಾದ್ರೂ ಹೇಳ್ತೀರಾ ಈ ಕಡೆ? ವಿನಾಯಕ, ನೀನು ಹೇಳ್ತೀಯಾ? ಹೇಳಿ ನೋಡಿ, ವಿನಾಯಕ ಸಂಖ್ಯೆಗಳನ್ನ ಯಾವ ರೀತಿ ವಿನ್ಯಾಸ ಮಾಡಿದ್ದಾನೆ ಅಂತ ನೋಡೋಣ. ಹೇಳಪ್ಪ.
200,
200, 203, 206,
203, 206, 210,
210,
215.
215. ಓಕೆ, ಇತ್ಯಾದಿ.
ಇವುಗಳ ವ್ಯತ್ಯಾಸಗಳು ಇತ್ಯಾದಿ.
ಏನಾಗ್ತಾ ಇದೆ? ಏನಿದೆ ಸಂಬಂಧ? 200, 203 ಏನ್ ರಿಲೇಷನ್ ಇದೆ?
ಅವು ವ್ಯತ್ಯಾಸ 2,
ವ್ಯತ್ಯಾಸ ಎಲ್ಲಿ? 200ಕ್ಕೂ 203ಕ್ಕೂ ವ್ಯತ್ಯಾಸ ಎಷ್ಟಿದೆ?
203, 2,
ಎರಡಿದ್ಯಾ ಮೂರಿದ್ಯಾ?
2,
203ರಿಂದ 200 ಕಳೆದ ಇವುಗಳ ನಡುವಿನ ವ್ಯತ್ಯಾಸ 3 ಇದೆ. 203 ಮತ್ತೆ 206ಕ್ಕೆ ವ್ಯತ್ಯಾಸ ಎಷ್ಟಿದೆ?
3, 206, 4,
3. ನೆಕ್ಸ್ಟ್ 206 ಮತ್ತೆ 210ಕ್ಕೆ 4. ನೆಕ್ಸ್ಟ್
210, 215,
ಸೊ ಮುಂದೆ ನೆಕ್ಸ್ಟ್ ಎಷ್ಟು ಬರ್ಬೇಕು ವ್ಯತ್ಯಾಸ? 6. ಇಲ್ಲಿ ನೋಡಿ, ವಿನಾಯಕಂದು ಸ್ವಲ್ಪ ಕನ್ಫ್ಯೂಷನ್ ಆಗಿದೆ. ಇಲ್ಲಿ ಏನಾಗ್ಬೇಕಾಗಿತ್ತು ಅಂದ್ರೆ 206 203ಕ್ಕೆ 3 ವ್ಯತ್ಯಾಸ ಆಯ್ತಾ? ಇಲ್ಲೂ ಸೇಮ್ 3 ಬಂದ್ಬಿಡ್ತು. ಸೊ ಇದು ಈ 2 ಆಗ್ಬೇಕು. ಇದು 2 ಆದ್ರೆ ಈ ಸೀರೀಸ್ ಕರೆಕ್ಟಾಗಿ ಆಗುತ್ತೆ. ಇದು 2 ಆಗ್ಬೇಕಂದ್ರೆ ಇದು ಎಷ್ಟಾಗ್ಬೇಕು ಹೇಳಿ?
201.
201 ಆಗ್ಬೇಕು. ಸೊ ಈಗ ಈ ಒಂದು ಸಂಖ್ಯಾ ಶ್ರೇಣಿ ಕರೆಕ್ಟ್ ಆಗುತ್ತೆ, ಹೌದಾ? ನೋಡಿ, 201, ಅದಕ್ಕೆ 2 ಕೂಡಿದ್ರೆ 203, ಅದಕ್ಕೆ 3 ಕೂಡಿದ್ರೆ 206, 4, ನೆಕ್ಸ್ಟ್ 5, ನೆಕ್ಸ್ಟ್ ಮುಂದಿನ ಯಾವ್ದು ಬರುತ್ತೆ ಶ್ರೇಣಿ ಸಂಖ್ಯೆ ಹೇಳಿ? ಹೇಳಿ. 221, ನೆಕ್ಸ್ಟ್ 28 ಆಗುತ್ತೆ. ಸೊ ಈ ತರ ಇಲ್ಲಿ ಇವನ್ನ ಒಂದನ್ನು ಹೆಚ್ಚಾಗಿ ಕೂಡ್ತಾ ಹೋಗ್ಬೇಕು. ಓಕೆ, ಸರಿ, ಕೂತ್ಕೊ. ನೋಡಿ, ಈ ತರ ವಿವಿಧ ಸಂಖ್ಯಾ ಶ್ರೇಣಿಗಳನ್ನ ಅಥವಾ ಸಂಖ್ಯೆಗಳಿಂದ ಬೇರೆ ಬೇರೆ ರೀತಿಯ ವಿನ್ಯಾಸಗಳನ್ನ ಮಾಡಬೇಕಾದ್ರೆ ನೀವಲ್ಲಿ ಸಂಖ್ಯೆಗಳನ್ನ ಒಂದೇ ನಿರ್ದಿಷ್ಟವಾದ ಸಂಖ್ಯೆಯನ್ನ ಕೂಡ್ತಾ ಹೋಗ್ಬೋದು, ಅಥವಾ ಕಳೀತಾ ಹೋಗ್ಬೋದು, ಗುಣಿಸ್ತಾ ಹೋಗ್ಬೋದು, ಭಾಗಾಕಾರ ಮಾಡ್ತಾ ಹೋಗ್ಬೋದು, ಎಲ್ಲ ಸರಿ ಸಂಖ್ಯೆಗಳನ್ನ ತಗೋಬೋದು, ಎಲ್ಲ ಬೆಸ ಸಂಖ್ಯೆಗಳನ್ನ ತಗೋಬೋದು. ಈ ಥರ ನಿಮ್ಗೆ ಏನು ಇಷ್ಟ ಬರುತ್ತೋ ಆ ಥರದ ಸಂಖ್ಯೆಗಳನ್ನ ತಗೊಂಡು ಅವುಗಳನ್ನ ಒಂದು ಗುಂಪು ಮಾಡಿದ್ರೆ, ಒಂದು ಶ್ರೇಣಿ ಮಾಡಿದ್ರೆ ಆ ಪಟ್ಟಿಗಳನ್ನ ನಾವು ವಿನ್ಯಾಸಗಳು ಅಂತ ಹೇಳ್ತಾ ಹೋಗ್ತೀವಿ. ವರ್ಗ ಸಂಖ್ಯೆಗಳ ಒಂದು ಸಂಖ್ಯೆಗಳದ್ದು ವಿನ್ಯಾಸ ತಗೋತೀನಿ ನಾನು. ವರ್ಗ ಸಂಖ್ಯೆಗಳು 1, 4, 9 ಹೇಳಿ.
ಇತ್ಯಾದಿ. ಓಕೆನಾ? ಈಗ ನಾನು ಇದನ್ನ ನೀವು ಚುಕ್ಕಿಗಳು ಅಂತ ಕನ್ಸಿಡರ್ ಮಾಡ್ಕೋಬೇಕು. ಇದು ಬಿಲ್ಲೆ, ಒಂದೊಂದು ಚುಕ್ಕಿ ಅಂತ ಅನ್ಕೊಳ್ಳಿ. ಈಗ ನಾನು ಒಂದಷ್ಟು ವರ್ಗ ಸಂಖ್ಯೆಗಳನ್ನ ಕೊಡ್ತೀನಿ. ಅವನ್ನ ಬಳಸ್ಕೊಂಡು ನೀವು ಅಡ್ಡ ಸಾಲು ಮತ್ತು ಕಂಬ ಸಾಲಿನಲ್ಲಿ ಸಮವಾಗಿ ಬರೋ ಥರ, ಚುಕ್ಕಿಗಳು ಸಮವಾಗಿ ಬರೋ ಥರ ನೀವು ಅವನ್ನ ಏನು ಮಾಡಬೇಕು? ಜೋಡಿಸ್ಬೇಕು. ನೋಡೋಣ ಯಾರ್ಯಾರು ಹೇಗೆ ಹೆಂಗೆ ಜೋಡಿಸ್ತೀರಾ ಅಂತ. ಹಾಂ, ರೋಲ್ ನಂಬರ್ ಕರಿತೀನಿ ನಾನು, ಯಾರನ್ನ ಕರಿತೀನೋ ಅವ್ರು ಬನ್ನಿ. ಓಕೆ, ರೋಲ್ ನಂಬರ್ 13, ಚಂದ್ರಿಕಾ ಬಾ. 2, 3, 4, 5, 6, 7, 8, 9, 10. ನೋಡಿ, 4, 8, 12, 16 ಚುಕ್ಕಿಗಳನ್ನು ಕೊಟ್ಟಿದ್ದೀನಿ. ಇವನ್ನ ಅಡ್ಡ ಸಾಲು ಮತ್ತೆ ಕಂಬ ಸಾಲಿನಲ್ಲಿ ಸಮ ಬರೋ ಥರ ಜೋಡಿಸಿ ನೀನು. ಹರೀಶ, ನೀನ್ ಬಾ. ನಿನಗೆ 25 ಚುಕ್ಕಿಗಳನ್ನು ಕೊಡ್ತೀನಿ ನಾನು. ಓಕೆ, ಅವುಗಳನ್ನು ನೀನು ಅಡ್ಡ ಸಾಲು ಮತ್ತೆ ಕಂಬ ಸಾಲಿನಲ್ಲಿ ಸಮವಾಗಿ ಬರೋ ಥರ ನೀನು ಅವನ್ನ ಜೋಡಿಸ್ಬೇಕು. ತಗೋ, ಬಿಡಿ ಬಿಡಿಯಾಗಿ ಜೋಡಿಸಿ, ಗ್ಯಾಪ್ ಕೊಟ್ಟು ಜೋಡಿಸಿ, ಉಲ್ಟಾ ಹಾಕಿ, ಚೆನ್ನಾಗಿ ಕಾಣಿಸುತ್ತೆ. ಅಡ್ಡ ಸಾಲಲ್ಲೂ ಸಮ ಸಂಖ್ಯೆಗಳು ಬರಬೇಕು, ಕಂಬ ಸಾಲಲ್ಲೂ ಸಮ ಸಂಖ್ಯೆಗಳೇ ಬರಬೇಕು, ಸಮವಾಗಿರ್ಬೇಕು. ಆಯ್ತಾ? ಜೋಡಿಸ್.
ಅಡ್ಡ ಸಾಲದ 5 ಇದೆ ಮಿಸ್, ಉದ್ದ ಸಾಲದ 5 ಇದೆ ಮಿಸ್. 5ರ ವರ್ಗ 25 ಮಿಸ್.
ಗಳೆಲ್ಲ ಇದು ಒಂದು ಚೌಕ ವರ್ಗ. ವರ್ಗ ಸಂಖ್ಯೆ ಅಂದ್ರೆ ಯಾವತ್ತು ವರ್ಗ ಚೌಕಾಕಾರದಲ್ಲೇ ಇರುತ್ತೆ. ಉದ್ದ ಎಷ್ಟಿರುತ್ತೋ ಅಗಲನೂ ಅಷ್ಟೇ ಇರುತ್ತೆ. ಉದ್ದ ಅಗಲ ಸೇಮ್ ಇದೆ, ನಾಲ್ಕು ಬಾಹುಗಳು ಸೇಮ್ ಇದಾವೆ ಅಂದ್ರೆ ಅದು ರೇಖಾಗಣಿತದಲ್ಲಿ ಎಂತ ಆಕೃತಿ ಅದು? ವರ್ಗ, ವರ್ಗ ಸಂಖ್ಯೆ. ಗೊತ್ತಾಗ್ತಿದ್ಯಾ? ಸೊ ಇಲ್ಲಿ ನೋಡೋಣ ಚಂದ್ರಿಕಾ ಏನ್ ಮಾಡಿದಾಳೆ ಅಂತ. ನೀನೇನ್ ಮಾಡಿದ್ಯಾ ಚಂದ್ರಿಕಾ?
ಮಿಸ್, ಅಡ್ಡ ಸಾಲುಗಳು 4 ಅದಾವ್ರಿ, ಉದ್ದ ಸಾಲುಗಳು 4 ಅದಾವ್ರಿ.
ಹಾ,
4ರ ವರ್ಗ 16 ಆಗ್ತೈತಿ ಮಿಸ್. ಕಂಬ ಸಾಲುಗಳು
ಎಸ್, ಕರೆಕ್ಟ್ ಇದೆ. ಸೊ ಅಡ್ಡ ಸಾಲು ನಾಲ್ಕಿದೆ, ಕಂಬ ಸಾಲು ಕೂಡ ನಾಲ್ಕಿದೆ.
4.
ನಾಲ್ಕರ ವರ್ಗ 16.
16.
ಕೌಂಟ್ ಮಾಡು, 1 2 3, ಎಷ್ಟಿದೆ ಕೌಂಟ್ ಮಾಡು.
1, 2, 3, 4, 5, 6, 7, 8, 9, 10, 11, 12, 13, 14, 15.
ಎಣ್ಸಿದ್ಲ ಇವಳು 16. ಈಗ ಎಣಿಕೆ ಮಾಡಿದ್ಲು, ಆಯ್ತಾ? ಇದನ್ನ ಶಾರ್ಟ್ ಆಗಿ ಹೇಳೋದು ಹೆಂಗೆ ಅಂದ್ರೆ, ಇಲ್ಲೂ ಸಮ ಸಂಖ್ಯೆಗಳೇ ಇದಾವೆ, ಅಡ್ಡ ಸಾಲಲ್ಲೂ ಕಂಬ ಸೇಮ್ ಇದೆ, ಕಂಬ ಸಾಲಲ್ಲೂ ಸೇಮ್ ಇದೆಯಲ್ಲ. 1 2 3 4, 1 2 3 4. ಸೊ 4 4 ಕೂಡುವುದರ ಸುಲಭ ರೂಪ ಗುಣಾಕಾರ. ಓಕೆ, 1 2 3 ಅಂತ ಕೂಡ್ಕೊಂಡು ಹೋದ್ರು ಒಂದೇ. ತಕ್ಷಣಕ್ಕೆ ಇದು ಸಂಖ್ಯೆಗಳು ಅಡ್ಡ ಸಾಲು ಕಂಬ ಸಾಲುಗಳು ಎಷ್ಟಿದಾವೆ ಅಂತ ನೋಡ್ಕೊಂಡ್ಬಿಟ್ಟು ಗುಣಾಕಾರ ಮಾಡಿದ್ರು ಸೇಮ್. ಸೊ ಹಾಗಾಗಿ ಕೂಡುವುದರ ಸುಲಭ ರೂಪ ಗುಣಾಕಾರ. ಇದು ಅಷ್ಟೇ, 5ರ ವರ್ಗ, ಕಂಬ ಸಾಲು ಎಷ್ಟಿದೆಯೋ ಅಡ್ಡ ಸಾಲಲ್ಲೂ ಕೂಡ ಅಷ್ಟೇ ಚುಕ್ಕಿಗಳು ಇರೋದ್ರಿಂದ ನಾವು ಐದೈದ್ಲ 25 ಅಂತ ಹೇಳ್ಬೋದು. ಇದೇ ಥರ ಬೇರೆ ವರ್ಗ ಸಂಖ್ಯೆಗಳು 36ದ್ದು ಒಂದು ವರ್ಗ ರಚನೆ ಮಾಡ್ಬೋದು, 49ರದ್ದು ಕಂಬ ಸಾಲು ಅಡ್ಡ ಸಾಲು ಸೇಮ್ ಬರೋ ಥರ ಒಂದೊಂದು ವರ್ಗಗಳನ್ನು ನಾವು ರಚನೆ ಮಾಡ್ಬೋದು. ನೆಕ್ಸ್ಟ್ ನೀವುಗಳು ಅವನ್ನೆಲ್ಲ ಮಾಡ್ಕೊಳ್ಳಿರಂತೆ. ಓಕೆ, ಹೋಗಿ ಕೂತ್ಕೋ.
ಇಲ್ಲಿ ಪಾದ ಒಂದಿದೆ, ಒಂದು ಬಿಂದು. ಇಲ್ಲಿ ಪಾದದಲ್ಲಿ ಎಷ್ಟಾಯ್ತು? ಒಂದಾದ್ಮೇಲೆ ಎರಡು ತಗೊಂಡಿದ್ದೀನಿ. ನೆಕ್ಸ್ಟ್ ಪಾದ ಎಷ್ಟು ಬರಬೇಕು? ಮೂರು. ಈಗ ಎಷ್ಟು ತಗೊಳ್ಳೋಣ ಪಾದ? ತ್ರಿಭುಜದ ಪಾದ ನಾಲ್ಕು ಇರ್ಬೇಕು. ತ್ರಿಭುಜದ ಪಾದ ನಾಲ್ಕು ಇರಬೇಕು. ನೆಕ್ಸ್ಟ್ ನಾಲ್ಕು ಆದ್ಮೇಲೆ ಅದ್ರ ಮೇಲೆ ಎಷ್ಟು ಬರಬೇಕು? ಮೂರು. ನೋಡಿ, ಕರೆಕ್ಟ್ ಮಧ್ಯಕ್ಕೆ ಗುರುತಿಸ್ಕೋಬೇಕು. ಮೂರು. ಮೂರು ಆದ್ಮೇಲೆ ನೆಕ್ಸ್ಟ್ ಅದು ಏನಾಗ್ತಾ ಹೋಗುತ್ತೆ? ಇಳಿಕೆ ಕ್ರಮ ಹೋಗ್ತಾ ಹೋಗ್ಬೇಕು. ನೆಕ್ಸ್ಟ್ ಎರಡು, ನೆಕ್ಸ್ಟ್ ಒಂದು. ನೋಡಿ, ಮೂರು, ನಾಲ್ಕು, ಮೂರು, ಎರಡು, ಒಂದು. ತ್ರಿಭುಜ ಕಾಣಿಸುತ್ತೆ ನೋಡಿ, ತ್ರಿಭುಜಾಕಾರ ಇದೆಯಾ? ಕಾಣಿಸ್ತಾ ಇದೆಯಾ? ಈ ತರ. ಇದು ಒಂದು ಬಿಂದು. ಓಕೆ, ಇದು ತ್ರಿಭುಜ ಬಂತ. 5, 4, 3, 2, 1. ಈಗ ಇಡೀ ತ್ರಿಭುಜದಲ್ಲಿ ಒಟ್ಟು ಎಷ್ಟು ಚುಕ್ಕಿಗಳಿದಾವೆ ಎಣಿಸಿ. ಇಲ್ಲಿಂದ ಬರೋಣ. ಇಲ್ಲೆಷ್ಟಿದೆ? ಒಂದಿದೆ. ಇಲ್ಲೆಷ್ಟಿದೆ? ಒಂದಿದೆ. ಇಲ್ಲೆಷ್ಟಿದೆ? ಮೂರಿದೆ. ಇಲ್ಲಿ ಆರಿದ್ಯಾ? 1, 2, 3, 4, 5, 6. ಸರಿ. ಇಲ್ಲೆಷ್ಟಿದೆ? ಎಷ್ಟಿದಾವೆ? 10. ಇಲ್ಲೆಷ್ಟಿದಾವೆ? ಎಷ್ಟಿದಾವೆ? 15. ನೋಡಿ, ಈ ತರ ನಾವು ಚುಕ್ಕಿಗಳನ್ನ ಜೋಡಿಸಿ ಅದು ತ್ರಿಭುಜಾಕಾರದಲ್ಲಿ ಬಂದ್ರೆ ಇಂಥ ಸಂಖ್ಯೆಗಳನ್ನ ನಾವು ತ್ರಿಕೋನೀಯ ಸಂಖ್ಯೆಗಳು ಅಂತ ಕರಿತೀವಿ. ಗೊತ್ತಾಯ್ತಾ? ಹೋಗ್ ಕೂತ್ಕೋ. ಇದೆಷ್ಟಿದೆ? ಒಂದು. ನೆಕ್ಸ್ಟ್ ಒಂದಾದ್ಮೇಲೆ ಪಾದ ಎರಡು ಬರಬೇಕು, ಎರಡು ಚುಕ್ಕಿ, ಅದ್ರ ಮೇಲೆ ಒಂದು. ಎಷ್ಟಿದೆ? ಮೂರು. ನೆಕ್ಸ್ಟ್ ಪಾದದಲ್ಲಿ ಮೂರು ಬರಬೇಕು. 1, 2, 3. ನೆಕ್ಸ್ಟ್ 2, 1, 2, ಮತ್ತೆ 1. ಇಲ್ಲಿ ಎಷ್ಟು ಬಂದ್ವು? 6. ನೆಕ್ಸ್ಟ್ ನಾಲ್ಕು ಬರಬೇಕು. 1, 2, 3, 4. ನೆಕ್ಸ್ಟ್ 3, 1, 2, 3, 1, 2, 1. ಒಟ್ಟು ಎಷ್ಟಿದಾವೆ ಇಲ್ಲಿ ಚುಕ್ಕಿಗಳು? 10.
1, 3, 6, 10. 10 ಚುಕ್ಕಿಗಳಿಂದ ಒಂದು ತ್ರಿಭುಜ ಉಂಟಾಗುತ್ತೆ. ಈ ತರ ತ್ರಿಭುಜಗಳನ್ನ ಈಗ 4 ಆದ್ಮೇಲೆ ನೆಕ್ಸ್ಟ್ 5, 5 ಪಾದ 5 ಚುಕ್ಕಿಗಳು ಬರೋ ತರ ತ್ರಿಭುಜವನ್ನ ರಚನೆ ಮಾಡಬೇಕು. ಈ ತರ ಅಲ್ಲಿರೋ ಈ ಚುಕ್ಕಿಗಳನ್ನ ಎಣಿಸ್ತಾ ಹೋದ್ರೆ ಬಂದಂತ ಸಂಖ್ಯೆಗಳನ್ನ ನಾವು ತ್ರಿಕೋನೀಯ ಸಂಖ್ಯೆಗಳು, ತ್ರಿಭುಜವನ್ನ ತ್ರಿಕೋನವನ್ನ ಉಂಟು ಮಾಡ್ತಕ್ಕಂಥ ಈ ಸಂಖ್ಯೆಗಳನ್ನ ನಾವು ತ್ರಿಕೋನೀಯ ಸಂಖ್ಯೆಗಳು. ಇವುಗಳ ನಡುವೆ ಯಾವ ರೀತಿ ಸಂಬಂಧ ಇದೆ ಅಂತ ನೋಡೋದಾದ್ರೆ ನೋಡಿ, 1 ಮತ್ತೆ 3ರ ನಡುವೆ ಎಷ್ಟು ವ್ಯತ್ಯಾಸ ಇದೆ? 2 ವ್ಯತ್ಯಾಸ ಇದೆ. 3 ಮತ್ತೆ 6ರ ನಡುವೆ ಎಷ್ಟು ವ್ಯತ್ಯಾಸ ಇದೆ? 3 ವ್ಯತ್ಯಾಸ ಇದೆ. ಆಯ್ತಾ? ನೆಕ್ಸ್ಟ್ 6 ಮತ್ತೆ 10ರ ನಡುವೆ ಎಷ್ಟು ವ್ಯತ್ಯಾಸ ಇದೆ? 4 ಇದೆ. ಈಗ ನೋಡಿ, 2 ವ್ಯತ್ಯಾಸ, 3 ವ್ಯತ್ಯಾಸ, ನೆಕ್ಸ್ಟ್ 4 ಇತ್ತು, ನೆಕ್ಸ್ಟ್ 5. ಈಗ 10ಕ್ಕೆ 5 ಕೂಡಿದ್ರೆ ನೆಕ್ಸ್ಟ್ ಮುಂದೆ ಬರೋ ತ್ರಿಕೋನೀಯ ಸಂಖ್ಯೆ ಯಾವುದು? 15. ಈಗ 15ಕ್ಕೆ ಎಷ್ಟು ಕೂಡಬೇಕು? 6ನ್ನ ಕೂಡಬೇಕು. 6ನ್ನ ಕೂಡಿದ್ರೆ ಮುಂದೆ ಬರೋ ತ್ರಿಕೋನೀಯ ಸಂಖ್ಯೆ ಯಾವುದು? 21. ಸೊ ಈ ರೀತಿ ವಿದ್ಯಾರ್ಥಿಗಳೇ ನಾವು ತ್ರಿಕೋನೀಯ ಸಂಖ್ಯೆಗಳನ್ನು ಸಹ ಈ ರೀತಿ ಆಕೃತಿಗಳನ್ನ ರಚನೆ ಮಾಡೋದ್ರ ಮುಖಾಂತರ ಕಂಡುಹಿಡಿಯಬಹುದು. ಹಾಗೆ ಅವುಗಳ ನಡುವೆ ಯಾವ ರೀತಿ ಸಂಬಂಧ ಇದೆ ನೋಡಿ, 2, 3, 4, 5, 6, ನೆಕ್ಸ್ಟ್ 7 ಜಾಸ್ತಿ ಇರಬೇಕು. 7 ಜಾಸ್ತಿ ಇರ್ಬೇಕಂದ್ರೆ ಮುಂದಿನ ತ್ರಿಕೋನೀಯ ಸಂಖ್ಯೆ ಎಷ್ಟು? 28. 7 ಆದ್ಮೇಲೆ ನೆಕ್ಸ್ಟ್ 8 ಜಾಸ್ತಿ ಆಗ್ಬೇಕು. 28ಕ್ಕೆ 8ನ ಕೂಡಿದ್ರೆ ಮುಂದೆ ಬರ್ತಕ್ಕಂಥ ತ್ರಿಕೋನೀಯ ಸಂಖ್ಯೆ 36. ಈ ರೀತಿ ನಾವು ತ್ರಿಕೋನೀಯ ಸಂಖ್ಯೆಗಳನ್ನ ಬರಿತಾ ಹೋಗ್ತೀವಿ. ಹಾಗೆ ಸಂಖ್ಯೆಗಳನ್ನು ಕೂಡ ನಾವೇನ್ ಮಾಡ್ತೀವಿ, ವಿನ್ಯಾಸ ಮಾಡ್ತಾ ಹೋಗ್ತೀವಿ. ಆಕೃತಿಗಳನ್ನು ಕೂಡ ಮಾಡ್ದ ಹಾಗಾಯ್ತು. ಗೊತ್ತಾಯ್ತಾ? ಈಗ ಮತ್ತೊಂದು ಚಟುವಟಿಕೆ ಮಾಡೋಣ. ವೃತ್ತದ ವಿವಿಧ ಭಾಗಗಳು ಹಾಗೆ ರೇಖಾಕೃತಿಗಳು ಇವುಗಳೆಲ್ಲವನ್ನ ಬಳಸ್ಕೊಂಡು ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಹುಡುಗಿ ಚಿತ್ರ ಮಾಡೋಣ. ನೋಡೋಣ. ಹುಡುಗಿ ಅಂತಾನ ಅಥವಾ ನೋಡಿ ನಾ ಯಾವ್ದು ಹುಡುಗಿನೋ ಹುಡುಗನೋ ಅಂತ ನೀವೇ ಹೇಳಿ. ಇದೇನಿದು? ಇದೇನಿದು? ವೃತ್ತ. ಇವೇ ನೀವು ಕಣ್ಣುಗಳು, ಅವು ಕೂಡ ಸಣ್ಣ ಸಣ್ಣ ವೃತ್ತಗಳು, ಹೌದಾ? ಇದೇನಿದು? ಅದೇ ಬಾಯಿ, ಇದು ಸರಿ. ಇದು ವೃತ್ತದ ಒಂದು ಭಾಗ, ಕಂಸ. ಇದು ಮೂಗು. ನಮ್ದು ಗಣಿತದಲ್ಲಿ ಅದು ಸರಳ ರೇಖೆ, ರೇಖಾಖಂಡ, ಹೌದಾ? ಈಗ ನೋಡಿ, ಏನದ? ತ್ರಿಭುಜ. ಇದು ಪಾದಗಳು, ಹೌದಾ? ಈಗ ನಮ್ಗೆ ಹುಡುಗಿನೇ ಬೇಕು ಅಂತ ಅಂದಿರೋದ್ರಿಂದ ಏನಿವು? ಜಡೆ, ಹೌದಾ?
ಸುರುಳಿ, ಸುರುಳಿ ಆಕಾರ ಇದು. ಸೊ ನೋಡಿ, ನಮ್ಮ ರೇಖಾಗಣಿತದಲ್ಲಿ ಬರ್ತಕ್ಕಂಥ ಕೆಲವೊಂದು ಆಕೃತಿಗಳನ್ನ ಬಳಸ್ಕೊಂಡು ಒಂದು ಹುಡುಗಿ ಚಿತ್ರವನ್ನ ರಚನೆ ಮಾಡೋದು. ನೀವು ಇದೇ ತರ ಬೇರೆ ಬೇರೆ ಆಕೃತಿಗಳನ್ನ ರಚನೆ ಮಾಡ್ತೀರಾ? ಮಾಡ್ಬೋದಾ? ಬರುತ್ತಾ? ಸಂಖ್ಯೆಗಳನ್ನ ಬಳಸ್ಕೊಳ್ಳಿ, ಬೇರೆ ಬೇರೆ ಸಂಖ್ಯೆಗಳನ್ನ ಬಳಸ್ಕೊಂಡು ಬೇರೆ ಆಕೃತಿ, ಹುಡುಗಿನೇ ಅಂತಲ್ಲ, ಹುಡುಗನೇ ಅಂತಲ್ಲ, ಮನುಷ್ಯ ಅಂತಲೇ ಅಲ್ಲ, ಗಿಡ ಮರ ಪ್ರಾಣಿ ಪಕ್ಷಿಗಳು ಯಾವುದನ್ನ ಬೇಕಾದ್ರೂ ರಚನೆ ಮಾಡ್ಬೋದು. ನಿಮ್ಮ ಒಂದು ಸೃಜನಾತ್ಮಕತೆಗೆ ಬಿಟ್ಟ ವಿಚಾರ ಅದು. ನೀವು ನಿಮ್ಮಲ್ಲಿರೋ ಕ್ರಿಯೇಟಿವಿಟಿನ ಬಳಸ್ಕೊಂಡು ಬೇರೆ ಬೇರೆ ಆಕೃತಿಗಳನ್ನ ನಾಳೆ ಬರ್ಕೊಂಡು ಬನ್ನಿ. ಆಗ್ಬೋದಾ? ಸೊ ಇವತ್ತಿಗೆ ಕಲಿಕಾಫಲ 11 ವಿಭಿನ್ನ ಸಂಖ್ಯೆಗಳು ಮತ್ತು ವಿಭಿನ್ನ ಆಕಾರಗಳನ್ನ ಬಳಸ್ಕೊಂಡು ಒಂದು ಹೊಸ ವಿನ್ಯಾಸವನ್ನ ಯಾವ ರೀತಿ ರಚನೆ ಮಾಡೋದು ಅಂತ ನೋಡಿದ್ರಲ್ವಾ?
ಚೌಕ, ಇದು ವೃತ್ತ, ಇದು ತ್ರಿಭುಜ.
ಈಗ ಮತ್ತೊಂದು ಚಟುವಟಿಕೆ ಮಾಡೋಣ. ಸೊ ಈಗ ಆಕೃತಿಗಳಿಗೆ ಸಂಬಂಧಿಸಿದಂತೆ ಚಟುವಟಿಕೆ ನೋಡಿ. ಈ ತರ ಇಲ್ಲೊಂದು ವಿನ್ಯಾಸ ಕೊಟ್ಟಿದ್ದೀನಿ ಆಕೃತಿಗಳದ್ದು. ಈ ವಿನ್ಯಾಸವನ್ನ ಪೂರ್ಣಗೊಳಿಸ್ಬೇಕು. ಆಪ್ಷನ್ ಎ ಒಳಗೆ ಏನಿದೆ ನೋಡಿ, ಆಪ್ಷನ್ ಬಿ ನಲ್ಲಿ ಏನಿದೆ ನೋಡಿ, ಆಪ್ಷನ್ ಸಿ ಒಳಗೆ ಏನಿದೆ ನೋಡಿ. ಈಗ ಡಿ ಒಳಗೆ ಏನನ್ನ ನೀವು ಭರ್ತಿ ಮಾಡಬೇಕು, ಆಯ್ತಾ? ಸೊ ಈ ಒಂದು ವಿನ್ಯಾಸವನ್ನ ಯಾರು ಪೂರ್ಣಗೊಳಿಸ್ತೀರಾ? ಯಾರು ಮಾಡ್ತೀರಾ? ನೀನ್ ಮಾಡ್ತೀಯಾ? ಬಾ ಪ್ರಜ್ವಲ್. ಯೋಚನೆ ಮಾಡಿ ಅದು ಆ ಒಂದು ವಿನ್ಯಾಸ ಯಾವ ರೀತಿ ಇದೆ ಅಂತ ನೋಡ್ಬಿಟ್ಟು ಈಗ ಅಲ್ಲಿ ಖಾಲಿ ಇರೋ ಜಾಗದಲ್ಲಿ ಯಾವ ರೀತಿ ಫಿಲ್ ಮಾಡಬೇಕು ಅಂತ ನೋಡಿ. ಇರ್ಲಿ ಬನ್ನಿ. ನೋಡಿ, ಸರಿ ಇದೆಯಾ? ಸರಿ ಇದೆಯಾ? ಇಲ್ಲಿ ನೋಡಿ, ಒಂದೇ ಆಪ್ಷನ್ ಒಂದೇ ಚಿತ್ರದಲ್ಲಿ ಒಂದು ವೃತ್ತ ಇದೆ, ಇಲ್ಲಿ ಎರಡು ವೃತ್ತಗಳಿದಾವೆ, ಇಲ್ಲಿ ಮೂರು ವೃತ್ತಗಳಿದಾವೆ. ಸೊ ಖಾಲಿ ಇರೋ ಜಾಗದಲ್ಲಿ ಎಷ್ಟು ವೃತ್ತಗಳಿರ್ಬೇಕಾಗಿತ್ತು? 4 ವೃತ್ತಗಳು. ಸೊ ಇಲ್ಲಿ ಇನ್ನೊಂದು ನನಗೇನೋ ಒಂದು ಪ್ರಶ್ನೆ ಕೇಳಬೇಕು ನಿಮ್ಗೆ ಅಂತ ಅನ್ನಿಸ್ತಾ ಇದೆ. ಇಲ್ಲೆಲ್ಲ ವೃತ್ತಗಳು ಎಷ್ಟೊಂದಿದಾವೆ, ವೃತ್ತಗಳು ತುಂಬಾ ಇದಾವೆ, ಆದ್ರೆ ವೃತ್ತ ಕೇಂದ್ರ ಮಾತ್ರ ಒಂದೇ ಇದೆ. ಕಾಣಿಸ್ತಾ ಇದೆಯಾ? ಇವನ್ನ ಏನಂತೀವಿ ಅಂತ ಯಾರಿಗಾದ್ರೂ ಗೊತ್ತಿದ್ಯಾ?
ಎಸ್, ಇವನ್ನ ಎಂತ ವೃತ್ತಗಳು ಅಂತ ಕರಿತೀವಿ? ಏಕಕೇಂದ್ರೀಯ ವೃತ್ತಗಳು. ವೃತ್ತ ಕೇಂದ್ರ ಒಂದೇ ಇದ್ದು ವೃತ್ತದ ತ್ರಿಜ್ಯಗಳು ಬೇರೆ ಬೇರೆ ಇದ್ದಾಗ ಅಂತಹ ವೃತ್ತಗಳನ್ನ ನಾವು ಏಕ, ಹೆಸರು ಹೇಳಿದೆ, ಏಕ ಅಂದ್ರೆ ಒಂದೇ ಕೇಂದ್ರ, ಒಂದು ಒಂದೇ ಕೇಂದ್ರ ಇರ್ತಕ್ಕಂಥದ್ದು ಏಕಕೇಂದ್ರೀಯ ವೃತ್ತಗಳು. ಇದನ್ನ ನಾವು ನಿತ್ಯ ಜೀವನದಲ್ಲಿ ಏಕಕೇಂದ್ರೀಯ ವೃತ್ತಗಳಿಗೆ ಉದಾಹರಣೆಗಳನ್ನ ಎಲ್ಲೆಲ್ಲಿ ಕಾಣ್ತೀವಿ? ಎಸ್, ಓಟಗಾರನು ಓಡುವಾಗ ಅಲ್ಲಿ ಟ್ರ್ಯಾಕ್, ಓಟಗಾರ ಓಡ್ಬೇಕಾದ್ರೆ ಟ್ರ್ಯಾಕ್ ಯಾವ ತರ ಮಾಡಿರ್ತಾರೆ ಹೇಳಿ? ರೌಂಡ್ ರೌಂಡ್ ವೃತ್ತಾಕಾರದಲ್ಲಿ ಮಾಡಿರ್ತಾರೆ. ಏಕಕೇಂದ್ರೀಯ ವೃತ್ತಗಳಿಗೆ ಬೆಸ್ಟ್ ಎಕ್ಸಾಂಪಲ್ ಗ್ರೌಂಡ್ ಅಲ್ಲಿ ಓಟಗಾರನ ಟ್ರ್ಯಾಕ್. ಮತ್ತೆ ಈರುಳ್ಳಿ, ಹೆಚ್ಚಿಟ್ಟ ಈರುಳ್ಳಿ, ಈರುಳ್ಳಿಯನ್ನ ಹೆಚ್ಚಿಟ್ರೆ ನಾನ್ ವೆಜ್ ಎಲ್ಲ ಮಾಡಿದಾಗ ದೋಸೆ ದೋಸೆ ಹಿಂಗ್ ಹಾಕ್ಬಿಟ್ಟು ಹಿಂಗ್ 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 ತಿರ್ಗಿಸ್ತಾ ಹೋಗ್ತೀವಲ್ಲ. ಎಸ್, ಎಂತ ಚಕ್ಲಿ ಬರುತ್ತೆ, ಬಟ್ ಸರ್ಕಲ್ ಇರುತ್ತೆ, ಅದು ಪೂರ್ಣಗೊಳ್ಳೋದಿಲ್ಲ ಎಲ್ಲೂ. ನೀರೊಳಗೆ ಒಂದು ಕಲ್ಲು ಹಾಕಿದಾಗ ನೀರಿನ ಅಲೆಗಳು ಬರುತ್ತಲ್ಲ, ಅವೆಲ್ಲವೂ ಏಕಕೇಂದ್ರೀಯ ವೃತ್ತಗಳು. ಧ್ವಜದ ಕಟ್ಟೆ, ಹೌದಾ? ಧ್ವಜದ ಕಟ್ಟೆ ಒಳಗೆ ಏಕಕೇಂದ್ರೀಯ ವೃತ್ತಗಳನ್ನ ನಮ್ಮ ಕೈಲಿ ನೋಡಕ್ ಸಾಧ್ಯ ಆಗುತ್ತಾ? ಸೊ ಇವೆಲ್ಲವೂ ದಿನನಿತ್ಯ ಜೀವನದಲ್ಲಿ ಏಕಕೇಂದ್ರೀಯ ವೃತ್ತಗಳಿಗೆ ನಾವು ನೋಡ್ತಾ ಇರ್ತಕ್ಕಂಥ ಉದಾಹರಣೆಗಳು. ಸೊ ಚೆನ್ನಾಗಿದ್ಯಾ ಇದು ಎಕ್ಸಾಂಪಲ್? ಚೆನ್ನಾಗಿದ್ಯಾ? ಸೊ ಈ ತರ ಬೇರೆ ಬೇರೆ ನೀವು ಒಂದಷ್ಟು ಚಿತ್ರಗಳನ್ನ ಮಾಡಿಕೊಂಡು ಆ ಒಂದು ಆಕೃತಿಯನ್ನ ಪೂರ್ಣಗೊಳಿಸ್ಬೇಕು. ಆವಾಗ ಅದೊಂದು ವಿನ್ಯಾಸ, ಆ ಒಂದು ಶ್ರೇಣಿ ಕಂಪ್ಲೀಟ್ ಆಗುತ್ತೆ. ಈ ತರದ್ದು ಒಂದು 10ನ್ನ ನೀವು ಬರಿಬೇಕು. ಬರಿತೀರಾ? ಬರ್ದು ನನಗೆ ತೋರಿಸಿ ನೋಡೋಣ ಹೆಂಗಾಗುತ್ತೆ ಅಂತ. ಓಕೆ, ಈಗ ಮತ್ತೊಂದು ರೀತಿಯ ಒಂದು ಆಕೃತಿಗಳನ್ನ ಬಳಸ್ಕೊಂಡ್ಬಿಟ್ಟು ಇನ್ನೊಂದು ಚಟುವಟಿಕೆ ಮಾಡೋಣ. ಈ ಚಟುವಟಿಕೆಯಲ್ಲಿ ಏನಂದ್ರೆ ನಾನು ಒಂದು 4 ಆಕೃತಿಗಳನ್ನ ನಾನು ಬೋರ್ಡ್ ಮೇಲೆ ಬರ್ತಿದ್ದೀನಿ. ಅದ್ರಲ್ಲಿ ಯಾವುದೋ ಒಂದು ಆಕೃತಿ ಗುಂಪಿಗೆ ಸೇರೋದಿಲ್ಲ, ಆಯ್ತಾ? ನೋಡಿ, ಆಪ್ಷನ್ ಎ ಗಮನಿಸಿ, ಬಿ, ಸಿ, ಡಿ 4 ಆಕೃತಿಗಳಿದಾವೆ ನಿಮ್ಮ ಕಣ್ಣೆದುರಿಗೆ ನೋಡಿ. ಇದ್ರಲ್ಲಿ ಯಾವುದು ಗುಂಪಿಗೆ ಸೇರೋದಿಲ್ಲ ಕಾರಣ ಕೊಡ್ಬೇಕು ಯಾಕೆ ಅಂತ. ಯಾಕೆ ಯಾರು ಹೇಳ್ತೀರಾ? ಇದರಲ್ಲಿ ಯಾವ ಆಕೃತಿ ಗುಂಪಿಗೆ ಸೇರೋದಿಲ್ಲ? ಎಲ್ರಿಗೂ ಗೊತ್ತಾಗ್ತಿದ್ಯಾ? ಸಂಗೀತ, ನೀನ್ ಹೇಳು.
ಮಿಸ್, ಎ ಆಕೃತಿ, ಸಿ ಆಕೃತಿ, ಡಿ ಆಕೃತಿ, ಈ ಆಕೃತಿಗಳೆಲ್ಲ ಸಮಾಕೃತಿಗಳು ರೀ, ಸಮತಲ ಆಕೃತಿಗಳು ರೀ.
ಸಮತಲ ಆಕೃತಿಗಳು.
ಬಿ ಒಂದೇ ಅದು ಘನಾಕೃತಿ ರೀ.
ಬಿ ಆಕೃತಿ, ಬಿ ಏನಾಗಿದೆ?
ಅದು
ಘನಾಕೃತಿ ಆಗಿದೆ, ಹೌದಾ? ಆಕೃತಿ ಎ, ಇದು ಯಾವ ಆಕೃತಿ?
ತ್ರಿಭುಜ.
ತ್ರಿಭುಜ. ಇದ್ಯಾವುದು? ಸಿಲಿಂಡರ್. ಇದ್ಯಾವುದು?
ಮಿಸ್, ಸಮಾಂತರ ಚತುರ್ಭುಜ.
ಸಮಾಂತರ ಚತುರ್ಭುಜ ಅದು. ಇದು ಯಾವ್ದು? ಇದು ಇದ್ಯಾವ್ದಿದು? ಪಂಚಭುಜಾಕೃತಿ. ಸೊ ಪಂಚಭುಜಾಕೃತಿ, ಸಮಾಂತರ ಚತುರ್ಭುಜ, ತ್ರಿಭುಜ, ಈ ಮೂರು ಆಕೃತಿಗಳು ಸಮತಲಾಕೃತಿಗಳು. ಆದರೆ ಇದು ಸಿಲಿಂಡರ್, ಕೊಳವೆ ಹೇಳ್ಬೋದಲ್ಲ? ಸೊ ಹಾಗೆ ಇದು ಘನಾಕೃತಿ. ಘನಾಕೃತಿಗಳು ಮೂರು ಆಯಾಮದ ಆಕೃತಿಗಳು. ಘನಾಕೃತಿಗಳಿಗೆ ಉದ್ದ, ಅಗಲ, ಎತ್ತರ ಇರುತ್ತೆ. ಸೊ ಈ ಮೂರು ಇರೋದ್ರಿಂದ ಘನಾಕೃತಿಗಳಿಗೆ ವಿಸ್ತೀರ್ಣ ಇರುತ್ತೆ, ಜೊತೆಗೆ ಘನಫಲ ಕೂಡ ಇರುತ್ತೆ. ಆದ್ರೆ ಇವು ಸಮತಲಾಕೃತಿಗಳು. ಸಮತಲಾಕೃತಿಗಳು ಅಂದ್ರೆ ಎರಡು ಆಯಾಮದ ಆಕೃತಿಗಳನ್ನ ನಾವು ಸಮತಲಾಕೃತಿಗಳು ಅಂತೀವಿ. ಅವುಗಳಿಗೆ ಕೇವಲ ಉದ್ದ ಮತ್ತು ಅಗಲ ಎರಡೇ ಇರುತ್ತೆ. ಹಾಗಾಗಿ ಸಮತಲಾಕೃತಿಗಳು ಸುತ್ತಳತೆ ಮತ್ತು ವಿಸ್ತೀರ್ಣವನ್ನ ಮಾತ್ರ ಹೊಂದಿರ್ತವೆ, ಘನಫಲವನ್ನ ಅಥವಾ ಗಾತ್ರವನ್ನ ಹೊಂದಿರೋದಿಲ್ಲ. ಓಕೆ, ಸೊ ಈ ತರ ಗುಂಪಿಗೆ ಸೇರದ ಆಕೃತಿ ಯಾವುದು ಅಂತ ಬೇಕಾದಷ್ಟು ಆಕೃತಿಗಳನ್ನ ನಾವು ಮಾಡ್ಕೋಬಹುದು. ಅದರಲ್ಲಿ ಯಾವುದು ಗುಂಪಿಗೆ ಸೇರಲ್ಲ ಅಂತ ಹೇಳ್ಬಹುದು. ಹಾಗೆ ಸಂಖ್ಯೆಗಳಲ್ಲೂ ಕೂಡ ನಾವು ಸಾಕಷ್ಟು ಸಂಖ್ಯೆಗಳನ್ನ ತಗೋಬಹುದು. ಒಂದು ಸಂಖ್ಯೆಗಳಿಗೆ ಸಂಬಂಧಿಸಿದಂತೆ ಗುಂಪಿಗೆ ಸೇರದ ಸಂಖ್ಯೆ ಯಾವುದು ಅಂತ ಕೇಳ್ತೀನಿ, ನೋಡೋಣ. ನೋಡಿ, ಇಲ್ಲಿ ನಾಲ್ಕು ಸಂಖ್ಯೆಗಳನ್ನ ಬರ್ದಿದ್ದೀನಿ. ಈ ನಾಲ್ಕು ಸಂಖ್ಯೆಗಳಲ್ಲಿ ಗುಂಪಿಗೆ ಸೇರದೆ ಇರೋ ಯಾವುದೋ ಒಂದು ಸಂಖ್ಯೆ ಇದೆ. ಆ ಸಂಖ್ಯೆ ಯಾವುದು? ಯಾವುದು? 120 ಗುಂಪಿಗೆ ಸೇರೋದಿಲ್ಲ. ಯಾಕೆ? ಇವೆಲ್ಲ ಘನಗಳು. ಎರಡರ ಘನ ಸಂಖ್ಯೆ, ಎರಡರ ಘನ 8, ಮೂರರ ಘನ, ನಾಲ್ಕರ ಘನ, ಐದರ ಘನ 125 ಬರ್ಬೇಕಾಗಿತ್ತು. ನಾನು ಇಲ್ಲಿ 120 ಬರ್ದಿರೋದ್ರಿಂದ ಇದು ಗುಂಪಿಗೆ ಸೇರೋದಿಲ್ಲ. ಗೊತ್ತಾಯ್ತಾ? ಈ ರೀತಿ ಸಂಖ್ಯೆಗಳು ಘನ ಸಂಖ್ಯೆಗಳನ್ನೇ ತಗೋಬೇಕು ಅಂತಿಲ್ಲ. ಸಾಕಷ್ಟು ಸಂಖ್ಯೆಗಳನ್ನ ಉದಾಹರಣೆಗಳನ್ನಾಗಿ ಕೊಟ್ಬಿಟ್ಟು ಅದರಲ್ಲಿ ಯಾವ ಸಂಖ್ಯೆ ಗುಂಪಿಗೆ ಸೇರೋದಿಲ್ಲ ಅಂತ ಕೇಳಬಹುದು. ಒಂದಷ್ಟು ಆಕೃತಿಗಳನ್ನ ಬರೆದ್ಬಿಟ್ಟು ಇದರಲ್ಲಿ ಯಾವ ಆಕೃತಿ ಗುಂಪಿಗೆ ಸೇರೋದಿಲ್ಲ, ಆ ಆಕೃತಿಗಳು ನಿತ್ಯ ಜೀವನದಲ್ಲಿ ಯಾವ ವಸ್ತುಗಳನ್ನ ಹೋಲ್ತವೆ ಪಟ್ಟಿ ಮಾಡಿ ಅಂತ ಕೇಳ್ಬೋದು. ಹೌದಾ? ಸೊ ಈ ತರ ಸುಮಾರು ಚಟುವಟಿಕೆಗಳಿದ್ದಾವೆ. ನಾವು ಕಲಿಕಾಫಲ 11ಕ್ಕೆ ಸಂಬಂಧಿಸಿದಂತೆ ಆರಂಭಿಕ ಸಂಖ್ಯಾಜ್ಞಾನದಲ್ಲಿ ಸಾಕಷ್ಟು ಚಟುವಟಿಕೆಗಳನ್ನು ನಾವು ಮಾಡಬಹುದಾಗಿದೆ. ಸೊ ಇದುವರೆಗೂ ನೀವೆಲ್ಲ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.